ಹಾಯ್ ಫ್ರೆಂಡ್ಸ್, ಈ ನಡುವೆ ನಾವು ತುಂಬ ಜನರನ್ನು ನೋಡ್ತಾ ಇದ್ದೀವಿ. ಅವರು ತಾವು ವೀಗನ್ಸ್ ಅಂತ ಹೇಳ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಶಾಲೆಗಳಿಗೆ ಹೋಗಿ, ಕಾಲೇಜ್ಗಳಿಗೆ ಹೋಗಿ ತುಂಬ ಜನರ ಮೇಲೆ ದಬ್ಬಾಳಿಕೆ ಹಾಕ್ತಾ ಇದ್ದಾರೆ. ಅವ್ರದ್ದು ಏನು ಉದ್ದೇಶ ಅಂದರೆ, ಯಾರು ಇನ್ನು ಮುಂದೆ ಮಾಂಸ ತಿನ್ನಬಾರ್ದು, ಹಾಲು ಕುಡಿಬಾರ್ದು, ಹಾಲಿನ ಪದಾರ್ಥಗಳು ಕುಡಿಬಾರ್ದು ಅಂತ. ಸೊ ಇದು ಯಾವುದೇ ಒಂದು ವೈಜ್ಞಾನಿಕ ಅಥವಾ ಸೈನ್ಸಿಂದ ಬಂದಿರೋ ವಿಷಯ ಅಲ್ಲ ಅಥವಾ ಯೋಚನೆ ಅಲ್ಲ. ಇದು ಸಿದ್ಧಾಂತ ಮತ್ತು ಸವಾಲತ್ತಿಂದ ಬಂದಿರೋ ಒಂದು ಯೋಚನೆ, ಐಡಿಯಾಲಜಿ ಅಂತ ಹೇಳ್ತೀವಿ ಅಥವಾ ಪ್ರಿವಿಲೇಜ್ ಅಂತ ಹೇಳ್ತೀವಿ. ಆ ಥರ ಒಂದು ಯೋಚನೆಯಿಂದ ಬರ್ತಾ ಇದೆ. ಇವಾಗ ಅವರು ಬಂದು ನೀವು ಬೆಕ್ಕು ಹಾಲು ತು ಕುಡಿತೀರಾ ಅಥವಾ ನೀವು ನಿಮ್ಮ ನಾಯಿ ತಿಂತೀರಾ ಅಂತ ಕೇಳಿ ನಮಗೆ ಒಂಥರ ಮಾಂಸ ತಿನ್ನೋದೇ ಅಸಹ್ಯ, ಹಾಲು ಕುಡಿಯೋದೇ ಅಸಹ್ಯ ಅಂತ ಹೇಳ್ಕೊಳ್ತಾ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಅದು ಇಲ್ಲದೆ ತುಂಬ ಒಂದು ಗಂಭೀರವಾದ ಏನು ಒಂದು ವಿಷಯ ಅಂದರೆ, ಅವರು ಮಾಂಸ ತಿನ್ನೋರು, ಹಾಲು ಕುಡಿಯೋರು ರೇಪ್ ಮಾಡೋರಿಗೆ ಸಮಾನ ಮತ್ತು ಜಿನೋಸೈಡ್ ಮಾಡೋರಿಗೆ ಸಮಾನ ಅಥವಾ ಲಿಂಚ್ ಮಾಡೋರಿಗೆ ಸಮಾನ ಅಂತ ಹೇಳ್ತಾ ಇದ್ದಾರೆ. ಇದು ತುಂಬ ಒಂಥರ ಕೆಟ್ಟ ಒಂದು ಯೋಚನೆ. ಯಾಕೆಂದರೆ ನಮ್ಮ ದೇಶದಲ್ಲಿ ಆಲ್ರೆಡಿ ಜನರು ಮೇಲೆ ಸಸ್ಯಾಹಾರಿ ಅವರು ಜಾಸ್ತಿ ದಬ್ಬಾಳಿಕೆ ಹಾಕ್ತಾ ಇದ್ದಾರೆ. ಇವಾಗ ಯಾವುದೇ ನೀತಿ ಇರಲಿ, ಕಾನೂನು ಇರಲಿ, ಆಹಾರ ಸಂಬಂಧಪಟ್ಟಿರೋ ಪಾಲಿಸೀಸ್ ಇರಲಿ, ಇದು ಮಾಂಸ ವಿರುದ್ಧ ಅಥವಾ ಮಾಂಸ ತಿನ್ನೋರ್ ವಿರುದ್ಧನೇ ಇದೆ ಆಲ್ರೆಡಿ. ಜನರಿಗೆ ಶಾಲೆಗಳಿರಲಿ ಶಾಲೆಗಳಲ್ಲಿ ಇರಲಿ ಅಥವಾ ಯಾವುದೇ ಒಂದು ಪಬ್ಲಿಕ್ ಜಾಗದಲ್ಲಿ, ಇನ್ನು ಅವ್ರ ಮನೆಗಳಲ್ಲೂ ಅವ್ರಿಗೆ ಅವ್ರ ಟ್ರೆಡಿಷ್ನಲ್ ಆಗಿ ತಿಂತಾ ಇರೋ ಆಹಾರ ಅಥವಾ ಕಲ್ಚರಲ್ ಆಗಿ ತಿನ್ನೋ ಆಹಾರ ಅಥವಾ ಅವ್ರಿಗೆ ಈ ಆಹಾರಗಳು ಒಳ್ಳೆಯದು, ಮಾಂಸ ಮತ್ತು ಮೊಟ್ಟೆ, ಚಿಕನ್, ಮೀನು ಇವೆಲ್ಲ ನಮ್ಮ ಮಕ್ಕಳಿಗೆ ಒಳ್ಳೆಯದು ಅಂತ ತಿನ್ನೋರ ಮೇಲೆ ಜಾಸ್ತಿ ಆಲ್ರೆಡಿ ದೌರ್ಜನ್ಯಗಳಾಗ್ತಾ ಇದೆ. ಸೊ ಈ ವೀಗನ್ ಗ್ರೂಪ್ ಏನು ಬಂದು ನೀವು ಅದು ತಿನ್ನಬಾರ್ದು, ಹಾಲು ಕುಡಿಬಾರ್ದು, ಡೈರಿನೂ ತಗೋಬಾರ್ದು ಅಂತ ಹೇಳೋರನ್ನ ನಾವು ಪ್ರಶ್ನೆ ಮಾಡಬೇಕು. ಎಸ್ಪೆಷಲಿ ನಮ್ಮ ದೇಶದಲ್ಲಿ ಆ್ಯಂಡ್ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಅಪೌಷ್ಟಿಕತೆ ಇದೆ. ಜನರು ಎಷ್ಟು ತಿನ್ನಬೇಕು, ಕ್ವಾಲಿಟಿ ಎಷ್ಟು ಕ್ವಾಂಟಿಟಿ ತಿನ್ನಬೇಕು ಅಷ್ಟು ತಿಂತಾ ಇಲ್ಲ. ತುಂಬ ಜನ ಹಸಿವು ಇಂದ ಕಷ್ಟಪಡ್ತಾ ಇದ್ದಾರೆ. ಕೆಲವರು ಒಂದು ದಿನಕ್ಕೆ ಒಂದು ಸತಿನೂ ತಿನ್ನೋಕ್ಕೆ ಕಷ್ಟಪಡ್ತಾರೆ. ಸೊ ಈ ಆ್ಯಂಡ್ ಮಕ್ಕಳು ಮಕ್ಕಳಲ್ಲಿ ಅಪೌಷ್ಟಿಕತೆ ಇದೆ, ರಕ್ತಹೀನತೆ ಇದೆ, ಹಲವಾರು ಕೊರತೆಗಳಿದೆ. ಆ ಒಂದು ಪರಿಸ್ಥಿತಿಯಲ್ಲಿ ನಾವು ಜನರಿಗೆ ವೈಜ್ಞಾನಿಕವಾಗಿ, ಸೈಂಟಿಫಿಕ್ಕಾಗಿ ಯಾವ ಆಹಾರ ಒಳ್ಳೆಯದು ಅದು ಕೊಡಬೇಕು ಅಂತ ನಾವು ನಮ್ಮ ಗೌರ್ಮೆಂಟ್ ಮೇಲೆ ಪ್ರೆಷರ್ ಹಾಕಬೇಕು. ಈ ಥರ ಗುಂಪುಗಳನ್ನ ನಾವು ಅಪೋಸ್ ಮಾಡಬೇಕು. ಯಾಕೆಂದರೆ ಅವರು ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಯುವಕರಿಗೆ ತುಂಬ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಶಾಲೆಗಳಿಗೆ ಹೋಗ್ತಾರೆ, ಸೋಷಿಯಲ್ ಮೀಡಿಯಾಲ್ಲೂ ತುಂಬ ಅವ್ರಿಗೆ ಇನ್ಫ್ಲುಯೆನ್ಸ್ ಇದೆ. ಸೊ ಅವ್ರನ್ನ ನಾವು ಪ್ರಶ್ನೆ ಮಾಡಬೇಕು. ಇನ್ನು ಮುಂದೆ ಮುಂದೆ ನಾವು ಇನ್ನು ಕೆಲವು ಪ್ರಶ್ನೆಗಳು ಕೇಳೋಣ. ಅದು ಇವಾಗ ಬೇಡ, ಬಟ್ ನೆಕ್ಸ್ಟ್ ಟೈಮ್ ಚರ್ಚೆ ಮಾಡೋಣ. Thank you.